ಆ, ಸುಧೀರ್ ಸರ್ ಹೋದ್ಮೇಲೆ ಮತ್ತೆ ಅವರು ಕಟ್ಟಿದಂಥ ಆ, ರಂಗಭೂಮಿ ಅಂದ್ರೆ ನಾಟಕ ಮಂಡಳಿನ ಒಂದ್
ಹ್ಞೂ ಕರ್ನಾಟಕ ಕಲಾವೈಭವ ಸಂಘ ಅಂತ ಹೇಳಿ ಸುಧೀರ್ ಅವ್ರು ಏನು ಕಟ್ಟಿದ್ರು, ಅವ್ರು ಅವ್ರು ಒಂದೇ ವರ್ಷ ಅದನ್ನು ಕಟ್ಟಿದ್ದು. ಆಮೇಲೆ ಇಪ್ಪತ್ತೈದು ವರ್ಷ ನಾನು ನಡ್ಸ್ಕೊಂಡು ಬಂದೆ.
ಈಗಲೂ ಕೂಡ ನೀವು ಸಕ್ರಿಯರಾಗಿದ್ದೀರಿ ರಂಗಭೂಮಿಯಲ್ಲಿ. ಸೊ ಆ ದಿನಗಳನ್ನ, ಅವತ್ತಿನ ದಿನಗಳು ಮತ್ತೆ ಈ ದಿನಗಳನ್ನ ನೆನಪು ಮಾಡಿ.
ಏನೋ ದೇವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ, ನಾನು ನಡೀತಾ ಇದ್ದೀನಿ ಅಷ್ಟೇ ನನಗೆ ಗೊತ್ತಮ್ಮ. ಅಲ್ಲಿ ಕಷ್ಟ ಬಂತು, ಅಲ್ಲಿ ನೋವು ಬಂತು, ಅಲ್ಲಿ ಏನೋ ನಾನು ತೊಂದರೆ ಅನುಭವಿಸಿದ್ದೀನಿ, ಅವು ಯಾವ ನನ್ನ ಕಣ್ಣಿಗೆ ಕಾಣ್ತಾನೆ ಇಲ್ಲ. ಈಗ ನೀವೆಲ್ಲ ಹೇಳ್ತೀರಲ್ಲ ಅಮ್ಮ ಸಾಧಿಸಿದ್ಲು ಅಂತ, ಅವಾಗಲೇ ನನಗೆ ಗೊತ್ತಾಗೋದು ನಾನೇನೋ ಸಾಧನೆ ಮಾಡಿದ್ದೀನಿ ಅಂತ. ಇಲ್ಲಾಂದರೆ ದೇವ್ರು ನಡೆಸ್ತಾ ನಾನು ನಡ್ಕೊಂಡು ಬಂದಿದ್ದೀನಿ. ಎಲ್ಲ ಅವನ ಚಿತ್ತ, ಆ ರಾಯರ ಚಿತ್ತ. ರಾಯರನ್ನ ನಂಬಿದ್ದೀವಿ, ರಾಯರ ಮೇಲೆ ಕಾನ್ಫಿಡೆನ್ಸ್ ಇದೆ ನನಗೆ ತುಂಬ. ಒಂದು ಮೂರ್ನಾಲ್ಕು ಘಟನೆಗಳೆಲ್ಲ ನಡೆದಿದೆ ನನಗೆ. ಸೊ ಹಾಗಾಗಿ ಆ ರಾಯರಿಗೆ ಬಿಟ್ಟಿದ್ದೀನಿ, ಅವ್ರ ಪಾದಾರ್ಪಣೆಗೆ ಬಿಟ್ಟಿದ್ದೀನಿ.
ಆ ಘಟನೆಗಳನ್ನ ಹೇಳ್ಬೋದಾ ಅಥವಾ?
ಏನಿಲ್ಲ, ಒಂದ್ಸರಿ ಸುಧೀರ್ ಅವರು ಅವ್ರ ಅಜ್ಜಿ ಕೊಟ್ಟಿದ್ದು ಎಂಬತ್ತು ವರ್ಷದ್ದು ಒಂದು ರಾಯರ ಫೋಟೋ ಇದೆ ನಮ್ಮನೇಲಿ, ಈಗೂ ಇದೆ. ರಾಯರ್ ನಿಂತಿರೋ ಫೋಟೋ ಇದೆ. ಎಲ್ಲ ಸಾಮಾನ್ಯವಾಗಿ ಕೂತಿರೋ ಫೋಟೋ ಇರುತ್ತೆ, ನಿಂತಿರೋ ಫೋಟೋ ಇರೋದಿಲ್ಲ. ನಮ್ಮನೇಲಿ ನಿಂತಿರೋ ಫೋಟೋ ಇದೆ. ಸುಧೀರ್ ಅವರು ರಾಯರಿಗೆ ದೀಪ ಹಚ್ಚದೆ ಎಲ್ಲೂ ಹೊರಗಡೆ ಹೋಗ್ತಿರ್ಲಿಲ್ಲ. ಸರಿ, ದೀಪ ಹಚ್ದಾದ್ರೆ ಏನ್ರಿ ಸುಧೀರ್ ಅವರೇ, ಎಲ್ಲರೂ ನೀವು ಇಷ್ಟು ದೊಡ್ಡ ಪರ್ಸ್ನಾಲಿಟಿ ಅಂತಾರೆ, ಹೀರೋಯಿನ್ ಎಲ್ಲಿ ತರೋಣ ಇವರಿಗೆ ಅಂತಾರೆ, ನೀವು ಹೀರೋನೂ ಇಲ್ಲ, ವಿಲನೂ ಇಲ್ಲ, ಪಾತ್ರಗಳು ಇಲ್ಲ. ನೋಡ್ರಿ, ನಾವು ಬೆಂಗಳೂರಲ್ಲಿ ಬಂದು ಕಷ್ಟಪಡ್ತಾ ಇದ್ದೀವಿ, ನಮ್ಮ ರಾಜ್ಕುಮಾರ್ ಅವ್ರು ನಮ್ಮ ಮನೆಗೆ ಬಂದರೆ ಹೇಗಿರುತ್ತೆ? ನಿಮ್ಮ ರಾಯರಿಗೆ ಹೇಳಿ, ಏನಾದರೂ ಗುರುವಾರ ದಿವಸ ರಾಯರು ರಾಜ್ಕುಮಾರ್ ಅವ್ರು ನಮ್ಮ ಮನೆಗೆ ಕಳಿಸಿದ್ರೆ ನಾನು ಅವಾಗ ಮಂತ್ರಾಲಯ ದೇವ್ರು ನಂಬ್ತೀನಿ ಅಂತಂದೆ. ಕರೆಕ್ಟ್ ಗುರುವಾರ ದಿವಸ ನಮ್ಮ ಮನೆಗೆ ಪಾರ್ವತಮ್ಮ ಜೊತೆ ರಾಜ್ಕುಮಾರ್ ಬಂದು, ನಾನೇ ಹೋಗಿ ಯಾರು ಬೇಕು ಅಂತಂದರೆ ನೀವೇ ಸುಧೀರ್ ಇದ್ದಾನೆ ನಮ್ಮ ಅಂದರು. ಸಣ್ಣ ಮನೆ ನಮ್ಮದು, ಟೆನ್ ಬೈ ಟೆನ್. ಆ ಮನೆಗೆ ರಾಜ್ಕುಮಾರ್ ಅವ್ರು ಹುಡ್ಕೊಂಬಂದಿರೋದ್ರೆ ಅವ್ರ ದೊಡ್ಡತನ. ಸರಿ ಅಂತ ಹೇಳಿ ಅಲ್ಲೇ ಹೊರಗಡೆ ಎಲ್ಲ ಹೋಗಿದ್ರು ಸುಧೀರ್ ಅವ್ರು. ಬೆಳಗ್ಗೆ ನೈನ್ ಓ ಕ್ಲಾಕಿಗೆ ಕರ್ಕೊಂಡು ಬಂದು ಅವಾಗಲೇ ಎರಡು ಪಿಕ್ಚರ್ ಕೊಟ್ಟು ಐದು ಸಾವಿರ ಅಡ್ವಾನ್ಸ್ ಕೊಟ್ಟು ಸುಧೀರ್ ಅವ್ರನ್ನ ಬುಕ್ ಮಾಡಿಕೊಂಡ್ರು ಸುಧೀ ಇವರು ರಾಜ್ಕುಮಾರ್ ಅವ್ರ ಪಿಕ್ಚರ್ಗೆ. ತಕ್ಷಣ ನಾವು ಮಂತ್ರಾಲಯಕ್ಕೆ ಹೋಗಿ ರಾಯರಿಗೆ ಊರಲ್ಲಿ ಅವಾಗ ಅವರು ಹೊರಟವರು ಒಂದ್ಸರಿ ಹಿಂದೆ ತಿರುಗಿ ನೋಡಲೇ ಇಲ್ಲ ಸುಧೀರ್ ಅವರು. ಕಂಟಿನ್ಯೂ ಸುಮಾರು ಒಂದು ಮೂವತ್ತು ವರ್ಷ ರಂಗಭೂಮಿಯಲ್ಲಿ ಸೇವೆ ಮಾಡಿದ್ರು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.